karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಇಂಡಿಗೋ ಲಕ್ಷಾಂತರ ಜನ ಪ್ರಯಾಣಿಕರು ಕಣ್ಣೀರಿಡ್ತಾ ಇದ್ದಾರೆ. ಸುಮಾರು ಆರು ದಿನ ಆಯ್ತು. ಆರು ದಿನದಿಂದ ಅವರಿಗೆ ಸರಿಯಾದ ಊಟ ಇಲ್ಲ, ಸ್ಥಳ ಇಲ್ಲ, ಜಾಗ ಇಲ್ಲ, ಶೌಚಾಲಯ ಇಲ್ಲ. ಕೋಟಿ ಕೋಟಿ ನಷ್ಟ ಆಗಿದೆ. ಸತ್ತವರನ್ನ ನೋಡಕ್ಕಾಗ್ತಾ ಇಲ್ಲ, ಸತ್ತವರ ಬೂದಿ ಬಿಡಕ್ಕಾಗ್ತಾ ಇಲ್ಲ. ಬೆಂಗಳೂರು ವಿಮಾನ ನಿಲ್ದಾಣ ಸೇರಿದಂತೆ ದೇಶದ ಎಲ್ಲ ವಿಮಾನ ನಿಲ್ದಾಣಗಳಲ್ಲಿ ಸುಮಾರು ಎರಡು ಸಾವಿರಕ್ಕೂ ಮೇಲ್ಪಟ್ಟು ಇಂಡಿಗೋ ವಿಮಾನ ನಿಲ್ಲಿಸಿದ್ದಾರೆ. ಇದು ಎಂದೂ ಆಗಿರಲಿಲ್ಲ. ಈ ದೇಶ ಪ್ರಧಾನಮಂತ್ರಿಯವರು ಮೌನವಾಗಿರಕ್ಕಾಗೋದಿಲ್ಲ. ಈ ರೀತಿ ವಿಮಾನವೇ ದೇಶಾದ್ಯಂತ ನಿಂತೋದ್ರೆ ಮುಂದೆ ನಮ್ಮ ಪರಿಸ್ಥಿತಿ ಏನು, ದೇಶದ ಪರಿಸ್ಥಿತಿ ಏನು, ರಾಜ್ಯದ ಪರಿಸ್ಥಿತಿ ಏನು? ಒಂದೇ ಸಮನೆ ಒಂದು ದಿನಕ್ಕೆ ಲಕ್ಷಾಂತರ ಜನ ದೇಶ ವಿದೇಶ ರಾಜ್ಯಗಳಲ್ಲಿ ಓಡಾಡುವ ವಿಮಾನವನ್ನು ನಿಲ್ಲಿಸಿದ್ದೀರಿ. ಇದು ನಾವು ಒಂದೇ ಸಮನೆ ಚಳವಳಿ ಮಾಡ್ತಾ ಇದ್ದೀವಿ. ನಾಳೆ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಹನ್ನೆರಡು ಗಂಟೆಗೆ ಮುತ್ತಿಗೆ ಹಾಕ್ತೀವಿ. ನಾಳೆ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನ ಕನ್ನಡ ಚಳವಳಿ ಪಕ್ಷ ಮುತ್ತಿಗೆ ಹಾಕ್ತೀವಿ. ನಾಳೆ ಹನ್ನೆರಡು ಗಂಟೆಗೆ ಬೆಂಗಳೂರಿಂದ ಹೊರಟು ಮುತ್ತಿಗೆ ಹಾಕ್ತೀವಿ. ಕೇಂದ್ರ ಸರ್ಕಾರ ಗಂಭೀರವಾಗಿ ತೀರ್ಮಾನ ತೆಗೆದುಕೊಳ್ಬೇಕು. ಇಲ್ಲ ಕೇಂದ್ರ ಸರ್ಕಾರ ರಾಜೀನಾಮೆ ಕೊಡ್ಬೇಕು, ಪ್ರಧಾನಮಂತ್ರಿಯವರು ರಾಜೀನಾಮೆ ಕೊಡ್ಬೇಕು, ವಿಮಾನ ಸಚಿವರು ರಾಜೀನಾಮೆ ಕೊಡ್ಬೇಕು. ಕರ್ನಾಟಕದಲ್ಲಿ ಇದುವರೆಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ವಿಮಾನ ನಿಲ್ದಾಣಕ್ಕೆ ಹೋಗಿಲ್ಲ. ಕೂಡ್ಲೇ ಹೋಗ್ಬೇಕು, ಪರಿಸ್ಥಿತಿ ವಿಚಾರಣೆ ಮಾಡಬೇಕು. ಇದು ನಮ್ಮ ರಾಜ್ಯದಲ್ಲಿ ಜನಜೀವನ ತೊಂದರೆ ಇದ್ದಾರೆ. ನಾವು ನಾಳೆ ತೀವ್ರವಾಗಿ ಇನ್ ಇದು ನಮ್ಮ ನಮ್ಮ ರಾಜ್ಯದಲ್ಲಿರುವ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನ ಮುತ್ತಿಗೆ ಹಾಕ್ತೀವಿ. ಇಂಡಿಗೋಗೆ ಇಂಡಿಗೋಗೆ ಇಂಡಿಗೋಗೆ.